ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಹುರಿದ ಅವಲಕ್ಕಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಅವಲಕ್ಕಿ ಹುರಿಬೇಕು ಫ್ರೆಂಡ್ಸ್. ಪೇಪರ್ ಅವಲಕ್ಕಿ ಅಂತಾರಲ್ಲ, ನಮ್ಮ ಸೈಡ್ ಪೇಪರ್ ಅವಲಕ್ಕಿ ಅಂತೀನಿ ನೋಡಿ ಫ್ರೆಂಡ್ಸ್. ಈ ಥರ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಅದಕ್ಕೆ ನಾನು ಬೆಳ್ಳುಳ್ಳಿ, ಕರಿಬೇವು, ಶೇಂಗಾ, ಪುಟಾಣಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಸಿಂಪಲ್ಲಾಗಿ ಬೇಗ ಮಾಡೋದು. ನನ್ನ ಮಕ್ಕಳು ಸ್ನ್ಯಾಕ್ಸ್ ಮಾಡಂತ ಹೇಳಿದರು, ಅದಕ್ಕೆ ಮಾಡೋಕೆ ನೋಡಿ ಮೇಡಮ್ ಫ್ರೆಂಡ್ಸ್. ಸಾಸಿವೆ ಜೀರಿಗೆ ಹಾಕಿದೆ, ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಮಕ್ಳಿಗೆ ಸಾಯಂಕಾಲ ಏನಾದ್ರು ಬೇಕಲ್ಲ, ಅದಕ್ಕೆ ಮಾಡಕತ್ತಿದ್ದೆ, ಹೇಳೋಗಿದ್ರು ಅದಕ್ಕೆ ನೋಡಿ ಫ್ರೆಂಡ್ಸ್. ಪುಟಾಣಿ, ಶೇಂಗಾ ಸಿಂಪಲ್ಲಾಗಿ ಬೇಗ ಮಾಡೋದು, ಒಂದು ಐದು ಹತ್ತು ನಿಮಿಷದಲ್ಲಿ ಮಾಡಿದೆ ಫ್ರೆಂಡ್ಸ್. ಫಸ್ಟ್ ಅವಲಕ್ಕಿ ಹುರ್ಕೊಂಡು ಇದನ್ನು ಒಗ್ಗರಣೆ ಕೊಟ್ಕೊಂಡೆ ನೋಡಿ ಫ್ರೆಂಡ್ಸ್. ಈ ಥರ ಫ್ರೈ ಆದಮೇಲೆ ನೋಡಿ ಫ್ರೈ ಆಯಿತು. ಇವಾಗ ಖಾರ, ಅರಿಶಿನ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಹಾಕಿದ್ದೇನೆ, ಅರಿಶಿನ ಹಾಕಿದೆ ಫ್ರೆಂಡ್ಸ್. ನೆಕ್ಸ್ಟ್ ಇವಾಗ ಉಪ್ಪು ಹಾಕ್ತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿ ನೋಡಿ ಫ್ರೆಂಡ್ಸ್, ಆಯ್ತು ಇವಾಗ ರೆಡಿ ಆಯ್ತು ಸೂಪರ್. ಅವಲಕ್ಕಿ ಹುರಿದಿಟ್ಕೊಂಡಿದ್ದೆ ಫ್ರೆಂಡ್ಸ್, ಇವಾಗ ಪೇಪರ್ ಅವಲಕ್ಕಿ. ಇದು ಪುಟಾಣಿ ಹಿಟ್ಟು ಫ್ರೆಂಡ್ಸ್. ಪುಟಾಣಿ ಹಿಟ್ಟು ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಲಾಸ್ಟ್ ಪುಟಾಣಿ ಹಿಟ್ಟು ಕಲಸಿದ ಮೇಲೆ ಪುಟಾಣಿ ಹಿಟ್ಟು ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಅವಲಕ್ಕಿ ಎಲ್ಲ ಹುರಿದ ಅವಲಕ್ಕಿನ ನಾನು ಒಗ್ಗರಣೆಗೆ ಸೇರಿಸಿ ಮತ್ತು ಸಣ್ಣ ಉರಿಯಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡ್ಬೇಕು. ಹುರಿದಿಟ್ಟಿರ್ತೀವಲ್ಲ, ಅಷ್ಟೇನು ಟೈಮ್ ಹಿಡಿಯೋಂಗಿಲ್ಲ, ಚೆನ್ನಾಗಾಗ್ತವೆ ನೋಡಿ. ಲಾಸ್ಟ್ ಪುಟಾಣಿ ಹಿಟ್ಟು ಹಾಕಿ ಸೂಪರ್ ಅದು friends. Thank you, thank you friends. Support ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಬೇಗ ಒಂದು ಐದು ಹತ್ತು ನಿಮಿಷದಲ್ಲಿ ಆಗುವ ಹುರಿದ ಅವಲಕ್ಕಿ. ನಾವು ಈ ಸೈಡ್ ಹಿಂಗೆ ಮಾಡ್ತೀವಿ, ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thank you.